ನಮಸ್ಕಾರ ಗೆಳೆಯರೇ, ಕೆಲವು ದಿನಗಳ ಹಿಂದೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತವನ್ನ ಡೆಡ್ ಎಕನಾಮಿ ಅಂತ ಹೇಳಿ ಅಪಮಾನಿಸಲು ಪ್ರಯತ್ನಿಸಿದ್ರು. ಆದ್ರೆ ಈಗ ಈ ಟ್ರಂಪ್ಗೆ ಸಂಬಂಧಿಸಿದಂತೆ ದೊಡ್ಡ ಸುದ್ದಿ ಬಂದಿದ್ದು, ವಾಷಿಂಗ್ಟನ್ನಲ್ಲಿ ಅದು ಒಂದು ಸಂಚಲನವನ್ನ ಮೂಡಿಸಿದೆ. ಯಾಕಂದ್ರೆ ನಮ್ಮ ಭಾರತದ ರಿಸರ್ವ್ ಬ್ಯಾಂಕ್ R B I ಒಂದು ದೊಡ್ಡ ಆರ್ಥಿಕ ಮತ್ತು ಕಾರ್ಯತಂತ್ರದ ಹೆಜ್ಜೆಯನ್ನ ಇರಿಸಿದೆ. ಹಾಗೂ ಇದು ಕೇವಲ ಭಾರತೀಯ ರೂಪಾಯಿಯ ಬಲವನ್ನು ಹೆಚ್ಚಿಸುವುದಲ್ಲದೆ ಅಮೆರಿಕನ್ ಡಾಲರ್ನ ಪ್ರಾಬಲ್ಯಕ್ಕೆ ನೇರ ಸವಾಲು ಹಾಕಿದೆ. ಹಾಗೂ ಇದರ ಅತಿ ದೊಡ್ಡ ಆಘಾತವೆಂದ್ರೆ R B I ಒಂದೇ ಏಟಿಗೆ ಐದು ಶತಕೋಟಿ ಅಮೆರಿಕನ್ ಡಾಲರ್ನ ವಿದೇಶಿ ವಿನಿಮಯವನ್ನ ಮಾರಾಟ ಮಾಡಿರೋದು. ಹಾಗೂ ಇದರ ಪರಿಣಾಮ ಎಷ್ಟೊಂದು ಆಳವಾಗಿದೆ ಅಂದ್ರೆ ಈ ಡಾಲರ್ ಹತ್ತೊಂಬತ್ ನೂರದ ಎಪ್ಪತ್ಮೂರರ ನಂತರ ತನ್ನ ಅತಿ ದೊಡ್ಡ ಕುಸಿತವನ್ನ ಕಂಡಿದೆ. ಗೆಳೆಯರೆ, ಕೆಲವು ದಿನಗಳ ಹಿಂದೆ ಈ ಟ್ರಂಪ್ ಭಾರತವನ್ನ ಡೆಡ್ ಎಕನಾಮಿ ಅಂತ ಘೋಷಿಸಿದ್ರು. ಸೊ ಆ ಸಮಯದಲ್ಲಿ R B I governor ಕಠಿಣ ಉತ್ತರ ನೀಡುತ್ತಾ ಭಾರತದ ಆರ್ಥಿಕತೆಯು ವಿಶ್ವದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆಗಳಲ್ಲಿ ಒಂದಾಗಿದೆ ಅಂತ ಹೇಳಿದರು. ಆಗ ಇದು ಕೇವಲ ಮಾತಿನ ಸಮರ ಅಂತ ಅನಿಸಿತ್ತು. ಆದ್ರೆ ಈಗ R B I ನೇರವಾಗಿ ಕಾರ್ಯಪ್ರವೃತ್ತವಾಗಿ ಟ್ರಂಪ್ಗೆ ತಕ್ಕ ಪ್ರತ್ಯುತ್ತರ ನೀಡಿದೆ. ಗೆಳೆಯರೆ, ಇತ್ತೀಚೆಗೆ R B I ಒಂದು ಸರ್ಕಲ್ ಅನ್ನ ಹೊರಡಿಸಿದೆ. ಈಗಾಗಲೇ ನಾವು ಅದನ್ನ ನಿನ್ನೆ ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೇವೆ. ಸೊ ಈಗ ಅದು ಭಾರತೀಯ ರೂಪಾಯಿಯ ಅಂತಾರಾಷ್ಟ್ರೀಯಕರಣದ ದಿಕ್ಕಿನಲ್ಲಿ ಒಂದು ಗೇಮ್ ಚೇಂಜರ್ ಅಂತ ಸಾಬೀತಾಗ್ತಾ ಇದೆ. ಈ ಮೊದಲು ಯಾವುದೇ ವಿದೇಶಿ ದೇಶ ಭಾರತದೊಂದಿಗೆ ರೂಪಾಯಿಯಲ್ಲಿ ವ್ಯಾಪಾರ ಮಾಡುವುದಕ್ಕಾಗಿ ಬಯಸಿದ್ರೆ ಅವರು ಸ್ಪೆಷಲ್ ರುಪಿ ವೋಸ್ಟ್ರೋ ಅಕೌಂಟ್ ಅನ್ನ ತೆರೆಯುವುದಕ್ಕಾಗಿ ಆರ್ ಬಿ ಐನಿಂದ ಪೂರ್ವ ಅನುಮೋದನೆ ಪಡೆಯಬೇಕಾಗಿತ್ತು. ಆದ್ರೆ ಈಗ ನಮ್ಮ R B I ನಿಯಮಗಳನ್ನ ಬದಲಿಸಿದೆ. ಈಗ ಯಾವುದೇ ಅಧಿಕೃತ ಬ್ಯಾಂಕ್ R B I ಅನುಮೋದನೆ ಇಲ್ಲದೆ ಇಂತಹ ಖಾತೆಗಳನ್ನ ತೆರೆಯಬಹುದು. ಇದರರ್ಥ ಹೆಚ್ಚಿನ ದೇಶಗಳೊಂದಿಗೆ ರೂಪಾಯಿಯಲ್ಲಿ ವ್ಯಾಪಾರ ಮಾಡುವುದಕ್ಕಾಗಿ ಕಡಿಮೆ ದಾಖಲೆಗಳ ಪ್ರಕ್ರಿಯೆ ಮತ್ತು ರೂಪಾಯಿಯ ಜಾಗತಿಕ ಪ್ರವೇಶವು ವೇಗವಾಗಿ ಹೆಚ್ಚಲಿದೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳೋದಾದ್ರೆ ಗೆಳೆಯರೆ, ಭಾರತದ ಒಬ್ಬ ವ್ಯಾಪಾರಿ ರಷ್ಯಾದಿಂದ ನೂರು ರೂಪಾಯಿ ಮೌಲ್ಯದ ಸರಕುಗಳನ್ನ ಆಮದು ಮಾಡಿಕೊಳ್ಳುತ್ತಾನೆ ಅಂತ ಅಂದ್ಕೊಳ್ಳಿ. ಸೊ ಆ ಮೊತ್ತವು ಭಾರತೀಯ ರೂಪಾಯಿಯಲ್ಲಿ ಎಸ್ ಬಿ I ಅಥವಾ ಬೇರೆ ಯಾವುದೇ ಬ್ಯಾಂಕ್ನಲ್ಲಿ ಜಮಾ ಆಗ್ತದೆ. ಹಾಗೂ ಅದನ್ನ ರಷ್ಯಾದ ವ್ಯಾಪಾರಿ ಆ ಮೊತ್ತವನ್ನ ತಕ್ಷಣ ಹಿಂಪಡೆಯಬಹುದು ಅಥವಾ ಅವರು ಭಾರತದಿಂದ ಏನಾದರೂ ಖರೀದಿಸಿದಾಗ ಅದೇ ಮೊತ್ತದಿಂದ ಪಾವತಿ ಮಾಡಬಹುದು. ಸೊ ಇದರಿಂದ ಡಾಲರ್ನ ಬಳಕೆಯು ಶೂನ್ಯವಾಗ್ತದೆ, ವಿನಿಮಯ ದರದ ಅಡಿಪಾಯ ಕಡಿಮೆ ಆಗ್ತದೆ ಮತ್ತು ಎರಡು ದೇಶಗಳ ವೆಚ್ಚದಲ್ಲಿ ಉಳಿತಾಯನೂ ಕೂಡ ಆಗ್ತದೆ. ಅಂದ್ರೆ ಆರ್ ಬಿ ಐನ ಈ ಹೆಜ್ಜೆಯು ಕೇವಲ ಆರ್ಥಿಕವಲ್ಲ, ಬದಲಾಗಿ ಇದು ಒಂದು ಕಾರ್ಯತಂತ್ರದ ತಿರುಗೇಟು. ಇದು ಅಮೆರಿಕನ್ ಡಾಲರ್ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಲು ಮತ್ತು ಕ್ರಮೇಣ ಅದನ್ನು ಕೊನೆಗೊಳಿಸುವ ದಿಕ್ಕಿನಲ್ಲಿ ಒಂದು ದೊಡ್ಡ ಹೆಜ್ಜೆ ಆಗಿದೆ. ಗೆಳೆಯರೇ, ಇದಷ್ಟೇ ಅಲ್ಲದೆ ಆರ್ ಬಿ ಐವು ಇನ್ನೊಂದು ಮಾಸ್ಟರ್ ಸ್ಟ್ರೋಕ್ ಅನ್ನು ಕೂಡ ಆಡಿದೆ. ಒಂದೇ ಏಟಿಗೆ ಐದು ಬಿಲಿಯನ್ ಅಮೆರಿಕನ್ ಡಾಲರ್ಗಳ ಮಾರಾಟ ಮಾಡಿದೆ. ಹೌದು, R B I ತನ್ನ ವಿದೇಶಿ ವಿನಿಮಯ ಮೀಸಲು ನಿಧಿಯಿಂದ ಐದು ಬಿಲಿಯನ್ ಡಾಲರ್ ಕರೆನ್ಸಿಯನ್ನ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದೆ. ಯಾಕೆ ಹೀಗೆ ಮಾಡಿದೆ?
ಯಾಕಂದ್ರೆ ಗೆಳೆಯರೇ, ಮಾರುಕಟ್ಟೆಯಲ್ಲಿ ಡಾಲರ್ನ ಪೂರೈಕೆಯನ್ನು ಹೆಚ್ಚಿಸಲು ಮತ್ತು ಅದರ ಮೌಲ್ಯವನ್ನು ಇಳಿಸುವುದಕ್ಕಾಗಿ ಡಾಲರ್ ಎಷ್ಟು ಅಗ್ಗವಾಗ್ತದೋ ಅಷ್ಟೇ ರೂಪಾಯಿಯು ಬಲಗೊಳ್ಳುತ್ತದೆ. ಹಾಗೆ ನೋಡೋದಾದ್ರೆ ಗೆಳೆಯರೆ, ಈಗ ಅಮೆರಿಕನ್ ಡಾಲರ್ ಒತ್ತಡದಲ್ಲಿದ್ದು ರೂಪಾಯಿ ಮತ್ತೆ ಪುಟಿದೇಳಿದೆ. ಸುಂಕದ ಒತ್ತಡದಲ್ಲಿ ಇದು ಇಳಿಯುವ ನಿರೀಕ್ಷೆ ಇತ್ತು. ಗೆಳೆಯರೆ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಭಾರತ ಈಗಾಗಲೇ ಮೂವತ್ತು ದೇಶಗಳೊಂದಿಗೆ ನೂರ ಐವತ್ತಾರು ಸ್ಪೆಷಲ್ ರುಪಿ ವೋಸ್ಟ್ರೋ ಅಕೌಂಟ್ಗಳನ್ನ ತೆರೆದಿದೆ. ಇವುಗಳಲ್ಲಿ Russia, U A E, Bangladesh, Maldives, Indonesia ಮತ್ತು ಹಲವು ಆಫ್ರಿಕನ್ ಹಾಗೂ ಲ್ಯಾಟಿನ್ ಅಮೆರಿಕನ್ ದೇಶಗಳು ಕೂಡ ಸೇರಿವೆ. ಹಾಗೂ ಈಗ ಆರ್ ಬಿ ಐನ ಅನುಮೋದನೆ ಇಲ್ಲದೆ ಈ ಸಂಖ್ಯೆ ಇನ್ನೂ ವೇಗವಾಗಿ ಹೆಚ್ಚಾಗಲಿದೆ. ಈಗ ಈ ಡಾಲರ್ನ ಸ್ಥಿತಿಯನ್ನು ನೋಡಿ. ಮಾರ್ಗನ್ ಸ್ಟಾನ್ಲಿಯಾದ ಇತ್ತೀಚಿನ ವರದಿಯ ಪ್ರಕಾರ ಈ ವರ್ಷದ ಮೊದಲ ಆರು ತಿಂಗಳಲ್ಲಿ ಯು ಎಸ್ ಡಾಲರ್ ಇಂಡೆಕ್ಸು ಹನ್ನೊಂದು ಪರ್ಸೆಂಟ್ ರಷ್ಟು ಕುಸಿದಿದೆ ಹಾಗೂ ಇದು ಐವತ್ತೆರಡು ವರ್ಷಗಳಲ್ಲಿ ಕಂಡ ಅತಿ ದೊಡ್ಡ ಕುಸಿತವಾಗಿದೆ. ಗೆಳೆಯರೆ, ಈ ಹಿಂದೆ ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ ಹೀಗಾಗಿತ್ತು. ಹಾಗೇನೆ ಮುಂದಿನ ಹನ್ನೆರಡು ತಿಂಗಳಲ್ಲಿ ಮತ್ತಷ್ಟು ಹತ್ತು ಪರ್ಸೆಂಟ್ ಕುಸಿಯುವ ಸಾಧ್ಯತೆ ಇದ್ದು, ಅಮೆರಿಕನ್ ಹೂಡಿಕೆದಾರರು ಈಗ ತಮ್ಮ ಹಣವನ್ನು ಅಮೆರಿಕಾದಿಂದ ತೆಗೆದು ಹೊರಹೊಮ್ಮುತ್ತಿರುವ ಮಾರುಕಟ್ಟೆಗಳಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ಅಮೆರಿಕನ್ ಮಾರುಕಟ್ಟೆಯಿಂದ ಬಂಡವಾಳ ಹೊರಹರಿವು ನಿರಂತರವಾಗಿ ನಡೀತಾ ಇದೆ. ಸೊ ಗೆಳೆಯರೆ, ಈಗ ಇದನ್ನು ಕೇವಲ ಆರ್ಥಿಕ ನಡೆ ಅಂತ ಭಾವಿಸುವುದು ತಪ್ಪು. ಇದು ಒಂದು ನೇರ ಸಂದೇಶವಾಗಿತ್ತು. ಭಾರತವು ಇನ್ನು ಅಮೆರಿಕಾದ ಒತ್ತಡಕ್ಕೆ ಮಣಿಯುವುದಿಲ್ಲ. ಟ್ರಂಪ್ ಇರಲಿ ಅಥವಾ ಬೇರೆ ಯಾವುದೇ ಅಧ್ಯಕ್ಷ ಇರಲಿ, ಭಾರತ ತನ್ನ ಕರೆನ್ಸಿಯನ್ನ ಜಾಗತಿಕ ವೇದಿಕೆಯಲ್ಲಿ ಸ್ಥಾಪಿಸಲು ಸಿದ್ಧವಾಗಿದೆ. ಹಾಗಾಗಿ ಟ್ರಂಪ್ ಅವರ ಈ ಡೆಡ್ ಎಕನಾಮಿ ಹೇಳಿಕೆಯ ಕೆಲವು ವಾರಗಳಲ್ಲಿ ನಮ್ಮ RBI ಇಂತಹ ದೊಡ್ಡ ಹೊಡೆತ ನೀಡಿದೆ. ಹಾಗೂ ಇದರಿಂದ ವಾಲ್ ಸ್ಟ್ರೀಟ್ ಮತ್ತು ವಾಷಿಂಗ್ಟನ್ ಎರಡರಲ್ಲೂ ಎಚ್ಚರಿಕೆಯ ಗಂಟೆಗಳು ಮೊಳಗಿವೆ. ಗೆಳೆಯರೆ, ಐದು ಶತಕೋಟಿ ಡಾಲರ್ಗಳ ಮಾರಾಟ, ರೂಪಾಯಿ ಅಂತಾರಾಷ್ಟ್ರೀಯಕರಣ ಮತ್ತು ಡಾಲರ್ನ ಹತ್ತೊಂಬತ್ತು ನೂರ ಎಪ್ಪತ್ಮೂರರ ನಂತರದ ಅತಿ ದೊಡ್ಡ ಕುಸಿತ, ಇದೇ ಭಾರತದ ಹೊಸ ಆರ್ಥಿಕ ವಿಶ್ವಾಸ. ಸೊ ಗೆಳೆಯರೆ, ಡಾಲರ್ ವಿರುದ್ಧ ಭಾರತ ಕೈಗೊಂಡ ಈ ದಿಟ್ಟ ಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.